ಗೋಲ್ಡ್ ಸ್ಮಗ್ಲಿಂಗ್ ಸುಂದರಿ ರನ್ಯಾರಾವ್ ವಂಚನೆಗಳು ಬಗೆದಷ್ಟು ಬಯಲಾಗ್ತಾ ಇದೆ. 2 ತಿಂಗಳಿನಲ್ಲಿ 27 ಬಾರಿ ದುಬೈ ಪ್ರವಾಸ ಹೋಗಿದ್ದ ರನ್ಯಾಗೆ ಟ್ರಾವೆಲ್ ಹಿಸ್ಟ್ರಿಯೇ ಈಗ ಮುಳುವಾಗಿದೆ. 2025ರ ಜನವರಿಯಿಂದ ಮಾರ್ಚ್ 3ರವರೆಗೆ ರನ್ಯಾ ದುಬೈ ಪ್ರವಾಸ ಮಾಡಿದ್ದು, 2023ರಿಂದ ಈವರೆಗೂ ಒಟ್ಟು 52 ಬಾರಿ ರನ್ಯಾ ದುಬೈ ಪ್ರವಾಸ ಮಾಡಿದ್ದಾಳೆ. ಬೆಂಗಳೂರು, ಗೋವಾ, ಮುಂಬೈ ಮೂಲಕ ದುಬೈಗೆ ಪ್ರಯಾಣ ಮಾಡಿದ್ದು, 52 ಪ್ರವಾಸದಲ್ಲಿ 45 ಬಾರಿ ಹೋದ ದಿನಕ್ಕೇನೆ ರನ್ಯಾ ವಾಪಸ್ಸಾಗಿದ್ದಾಳೆ. ತನಿಖೆಯ ವೇಳೆ ಸ್ಮಗ್ಲಿಂಗ್ನಲ್ಲಿ ರನ್ಯಾರಾವ್ ದೀರ್ಘಕಾಲದ ನಂಟು ಹೊಂದಿರೋದು ಪತ್ತೆಯಾಗಿದ್ದು, ಚಿನ್ನ ಕಳ್ಳ ಸಾಗಣೆಯ ಹಿಂದೆ ಸಿಂಡಿಕೇಟ್ ಭಾಗಿ ಬಗ್ಗೆ ಶಂಕೆಯೂ ವ್ಯಕ್ತವಾಗಿದೆ. ರನ್ಯಾರಾವ್ ಚಿನ್ನದಾಟದ ಹಿಂದೆ black and white secret reveal ಆಗಿದೆ. ರನ್ಯಾ ಹಣದ ಮೂಲದ ಬಗ್ಗೆ ಇಡಿ ತನಿಖೆಗೆ ಇಳಿದಿದ್ದು, ಅಕ್ರಮ ಹಣ ಸಕ್ರಮ ಮಾಡಿಕೊಳ್ಳೋದಿಕ್ಕೆ ಕಂಪನಿಯನ್ನೇ ತೆರೆದಿದ್ದಾಳೆ ಅಂತ ಹೇಳಲಾಗಿದೆ. ಬೆಂಗಳೂರು, ದುಬೈನಲ್ಲಿ ರನ್ಯಾ ಕಂಪನಿ ಹಾಗೂ ಫ್ಲಾಟ್ ಹೊಂದಿದ್ದು, ತನ್ನ ಕಂಪನಿ ಮೂಲಕವೇ ಕಪ್ಪು ಹಣ ವೈಟ್ ಮಾಡಿಕೊಳ್ಳಲು ಪ್ಲಾನ್ ಮಾಡಿದ್ದಾಳೆ ಅಂತ ಹೇಳಲಾಗಿದೆ. 2022ರಲ್ಲಿ ರನ್ಯಾ ಬಯೋ ಎನ್ಜೋ ಇಂಡಿಯಾ ಎಂಬ ಕಂಪನಿ ಓಪನ್ ಮಾಡಿದ್ದು, ಅದೇ ಕಂಪನಿಯನ್ನ ಕ್ಸಿರೋದಾ ಕಂಪನಿ ಅಂತ ಹೆಸರು ಬದಲಿಸಿರೋದು ತನಿಖೆಯಿಂದ ಬಯಲಾಗಿದೆ. ವೈಲ್ಡ್ ಲೈಫ್ ಹೆಸರಿನಲ್ಲೂ ರನ್ಯಾ ಕಂಪನಿ ಶುರು ಮಾಡಿರೋದು ಪತ್ತೆಯಾಗಿದೆ. ರನ್ಯಾರಾವ್ ಹಾಗೂ ತರುಣ್ ರಾಜ್ ವಂಚನೆ ಪುರಾಣಗಳು ಒಂದೊಂದಾಗಿ ತನಿಖೆಯಿಂದ ಬಯಲಾಗ್ತಾ ಇವೆ. ಈ ಹಿಂದೆಯೂ ಹಲವರಿಗೆ ಇಬ್ಬರು ವಂಚನೆ ಮಾಡಿರೋದು ಬೆಳಕಿಗೆ ಬಂದಿದೆ. ಚಿನ್ನ ಆಮದು ಮಾರಾಟಕ್ಕೆ ಅಂತಲೇ ದುಬೈನಲ್ಲಿ ರನ್ಯಾ ಕಂಪನಿ ತೆರೆದಿದ್ದು, ರನ್ಯಾಳ ಎಲ್ಲ ವ್ಯವಹಾರಗಳಲ್ಲಿಯೂ ತರುಣ್ ರಾಜ್ ಪಾಲುದಾರನಾಗಿದ್ದ. ಚಿನ್ನ ಪೂರೈಕೆದಾರರಿಗೆ ವಿದೇಶಿ ಕರೆನ್ಸಿಯಲ್ಲಿ ಹಣ ಪಾವತಿ ಮಾಡಲಾಗಿದ್ದು, ಒಮ್ಮೆ ಚಿನ್ನ ಪೂರೈಸದೆ 1.70 ಕೋಟಿ ವಂಚನೆ ಮಾಡಿದ್ದಳು ಅಂತ ಹೇಳಲಾಗಿದೆ. ಬಂದ ಮೊತ್ತವನ್ನ ಹವಾಲಾ ಮೂಲಕ ರನ್ಯಾ ದುಬೈ ತಲುಪಿಸ್ತಾ ಇದ್ಲು ಅಂತಲೂ ಹೇಳಲಾಗಿದೆ. ಬಿಎಂಆರ್ಸಿಎಲ್ ಕಡೆಗೂ ಕನ್ನಡಿಗರ ಆಕ್ರೋಶಕ್ಕೆ ಮಣಿದಿದ್ದು, ಟ್ರೈನ್ ಆಪರೇಟರ್ ಹುದ್ದೆ ನೇಮಕಕ್ಕೆ ಇದ್ದ ನಿಯಮಗಳನ್ನು ಸಡಿಲಗೊಳಿಸಿದೆ. ಈ ಹಿಂದೆ ನಮ್ಮ ಮೆಟ್ರೋ ಟ್ರೈನ್ ಆಪರೇಟರ್ ಹುದ್ದೆಗೆ ಅರ್ಜಿ ಆಹ್ವಾನಿಸಿದ್ದಾಗ 3 ವರ್ಷ ಟ್ರೈನ್ ಆಪರೇಟರ್ ಆಗಿ ಕಾರ್ಯನಿರ್ವಹಿಸಿರುವ ಅನುಭವ ಇರಬೇಕು ಅಂತ ರೂಲ್ಸ್ ಮಾಡಿತ್ತು. ಇದರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಹೋರಾಟ ನಡೆಸಿದ್ದವು. ಇದರ ಬೆನ್ನಲ್ಲೇ ಬಿಎಂಆರ್ಸಿಎಲ್ ಹಳೆಯ ಷರತ್ತುಗಳನ್ನು ವಾಪಸ್ ಪಡೆದಿದ್ದು, ಹೊಸಬರಿಗೂ ಉದ್ಯೋಗ ನೀಡೋದಾಗಿ ಭರವಸೆ ನೀಡಿದೆ. ಮಾರ್ಚ್ 23ರಂದು ಕೊಪ್ಪಳ ತಾಲೂಕಿನ ಹಲಗೇರಿಯಲ್ಲಿ 10ನೇ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಲಿದೆ. ಈ ಹಿನ್ನೆಲೆಯಲ್ಲಿ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರೋ ಶಾಸಕ ರಾಘವೇಂದ್ರ ಹಿಟ್ನಾಳ್ ಸಮ್ಮೇಳನದ ಲಾಂಛನ ಬಿಡುಗಡೆ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಶಾಸಕರು, ಸಮ್ಮೇಳನದ ಯಶಸ್ಸಿಗೆ ಪ್ರತಿಯೊಬ್ಬರೂ ಶ್ರಮಿಸಬೇಕು ಅಂತ ಮನವಿ ಮಾಡಿದರು. ಈ ವೇಳೆ ಸಮ್ಮೇಳನದ ಅಧ್ಯಕ್ಷರಾದ ಶ್ರೀಮತಿ ಮಾಲಾ ಬಡಿಗೇರ ಸೇರಿ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು ಹಾಜರಿದ್ದರು.
ಸ್ಕೂಟಿಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ರಸ್ತೆ ಬದಿ ನಿಂತಿದ್ದ ಟಿಪ್ಪರ್ ಚಕ್ರದ ಅಡಿ ಸ್ಕೂಟಿ ಸಿಲುಕಿದ ಘಟನೆ ಹೆಮ್ಮಾಡಿಯಲ್ಲಿ ನಡೆದಿದೆ. ಘಟನೆಯಲ್ಲಿ ಅದೃಷ್ಟವಶಾತ್ ಮಹಿಳೆ ಮತ್ತು ಮಕ್ಕಳಿಬ್ಬರು ಸಣ್ಣಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸಂಬಂಧ ಪ್ರಕರಣ ದಾಖಲಾಗಿದೆ. ಬೀದರ್ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ವಿದ್ಯುತ್ ಶಕ್ತಿ ಖಾಸಗೀಕರಣ ಆಗ್ತಾ ಇದೆ, ಸ್ಮಾರ್ಟ್ ಮೀಟರ್ ಅನ್ನ ತರಾತುರಿಯಲ್ಲಿ ಕೂರಿಸ್ತಾ ಇದ್ದಾರೆ. ಇದರಿಂದಾಗಿ ರೈತರು ಹೊಸದಾಗಿ ಕೃಷಿ ಪಂಪ್ಸೆಟ್ಗಳನ್ನು ಅಳವಡಿಸಲು ವಿದ್ಯುತ್ ನೋಂದಣಿಗಾಗಿ 50,000 ರಿಂದ 60,000 ರೂಪಾಯಿ ಖರ್ಚಾಗ್ತಾ ಇದ್ದು, ಇದನ್ನು ಮೊದಲಿನಂತೆ ಜಾರಿಗೊಳಿಸಬೇಕು ಅಂತ ಆಗ್ರಹಿಸಿದರು. ಸ್ಮಶಾನದಲ್ಲಿ ಗಾಂಜಾ ಗಿಡ ಬೆಳೆದಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ. ಕೊಡಗಿನ ಕುಶಾಲನಗರದಲ್ಲಿ ಪ್ರಶಾಂತ್ ಗಾಂಜಾ ಬೆಳೆದಿದ್ದ. ನಗರದ ಶೈಲಜಾ ಬಡಾವಣೆಯಲ್ಲಿರುವ ಸ್ಮಶಾನದಲ್ಲಿ ಗಾಂಜಾ ಬೆಳೆದಿದ್ದ ಆರೋಪ ಇದ್ದು, ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿದರು. ಒಟ್ಟು 19 ಗಾಂಜಾ ಗಿಡಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು, 1 ಕೆಜಿ 730 ಗ್ರಾಂ ಹಸಿ ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಹೆರೂರಿನ ಪ್ರಶಾಂತ್ನನ್ನ ಬಂಧಿಸಿ ಪೊಲೀಸರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.